ಎಲ್ಲರಿಗೂ ನಮಸ್ಕಾರ. ನಾನು ಹೊಸಳ್ಳಿ ಮಂಜಣ್ಣ ಅಂತ ಕೃಷಿ ಇಲಾಖೆಯಿಂದ ತಗೊಳ್ತಾ ಇದ್ದೀವಿ. ಕಟ್ ಮಾಡೋ ಮಿಷಿನ್
ಎಷ್ಟು ಸಬ್ಸಿಡಿ ಎಷ್ಟು ಕೊಟ್ಟಿದ್ರು?
ಹದಿನಾರು ಸಾವಿರ ಕಟ್ಟೋದು, ಎಂಟು ಸಾವಿರ ಸಬ್ಸಿಡಿ ಹೋಗುತ್ತೆ, ನಾವು ಎಂಟು ಸಾವಿರ ಕಟ್ಟಾಗುತ್ತೆ. ಹ್ಞೂ
ಇದರಲ್ಲಿ ಪೆಟ್ರೋಲ್ ಹಾಕೊಳ್ಳಿ, ಒಂದು ಲೀಟ್ರ್ ಪೆಟ್ರೋಲ್ ಹಿಡಿಯುತ್ತೆ.
ಹ್ಞೂ
ಪೆಟ್ರೋಲ್ಗೆ hundred M L oil mix ಮಾಡ್ಕೊಳ್ಳಿ.
ಹ್ಞೂ ಹಂಡ್ರೆಡ್.
ಹಾಂ, hundred M L oil mix ಮಾಡ್ಕೋಬೇಕು. ಇದು ಸ್ಟಾರ್ಟ್ ವರ್ಕಿ, ಇದನ್ನ ಇಟ್ಕೊಂಡು ಪ್ರ ಎಳೆದ್ರೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಹಾಂ, ನೆಕ್ಸ್ಟ್ ಇದು ಎಕ್ಸ್ಲೇಟ್ರ್ ಕೊಡೋದು.
ಹ್ಞೂ ಹ್ಞೂ ಹ್ಞೂ
ನೀವು ಕಡಿಮೆ ಜಾಸ್ತಿ ಮಾಡ್ಕೋಬೋದು.
ಹ್ಞೂ
ಬೇಕಾದ್ರೆ ಇದನ್ನ ಲಾಕ್ ಆಗಬೇಕು ಅಂದರೆ ಇದನ್ನ ಎರಡನ್ನೂ ಪ್ರೆಸ್ ಮಾಡಿ ಮಧ್ಯ ಬಟನ್ ಇದು ಮಾಡಿದ್ರೆ ಲಾಕ್ ಆಗುತ್ತೆ.
ಅದನ್ನ ಮಾಡ್ಕೊಂಡು ಹಿಡ್ಕೊಳ್ಳೋದು. ಹ್ಞೂ ಹ್ಞೂ ಸರಿ.
ಹ್ಞೂ ಇದು ನೀವು ಸೇಫ್ಟಿಗೆ ಇದನ್ನ ಹಾಕೊಳ್ಳೇಬೇಕು.
ಹಾಂ ಹಾಂ ಹ್ಞೂ ಇದು ಎಲ್ಲಿ ಸಿಗುತ್ತೆ ಮೇಡಮ್ ಅವರೇ?
ಇದರಲ್ಲಿ ಒಂದು ಬೆಲ್ಟ್ ಹಾಕೊಂಡು ಈ ಹುಕ್ಕಿಗೆ ಅದನ್ನ ಸಿಗಿಸ್ಕೊಳ್ಳಿ.
ಇದು ಆಯಿಲ್ ತೀರೋದ್ರೆ ಬಂಕಲ್ಲೇ ಸಿಗುತ್ತೆ.
ಮೇ ಬಿ ಬಂಕಲ್ಲ ಸಿಗುತ್ತೆ.
ಅಲ್ಲಿ ಮಾಮೂಲಿ ಗಾಡಿಗಳಿಗೆ ಹಾಕೋ ಎಲ್ಲ ಆಯಿಲ್ ಸರಿ ಸರಿ.
ಹಾ, ಬಂಕಲ್ಲಿ ಸಿಗುತ್ತೆ. ಹಾಕ್ತಿರಲ್ಲ, ಸೇಮ್ ಅದೇ ಆಯಿಲ್. ಹಾ, ಮತ್ತೆ ಸ್ಪೇರ್ಸ್ ಇದಾವೆ ಇದ್ರೊಳಗಡೆ.
ಹಾಂ ಹಾಂ
ನಟ್ಟು ಬೋಲ್ಟ್ ಏನಾದರೂ ಟೈಟ್ ಮಾಡ್ಕೋಬೇಕು, ಲೂಸ್ ಮಾಡ್ಕೋಬೇಕು ಅಂದರೆ ಸ್ಪೇರ್ಸ್ ಇದೆ, ಸ್ಪೇರ್ಸ್ ತಗೊಳ್ಳಿ.
ಸರಿ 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 ಮೇಡಮ್.
ಆ, ಇದು ಮುಂಚೆ ಕೊಡ್ತಿರ್ಲಿಲ್ಲ ಈ ಬ್ಲೇಡು, ಇತ್ತೀಚೆಗೆ ಕೊಡ್ತಿದ್ದಾರೆ.
ಸರಿ ಸರಿ.
ಇದು ಸ್ಪೆಷಲ್ ಬ್ಲೇಡು. ಇದರಲ್ಲಿ ನೀವು ಹಾ ಇಲ್ಲಿ ಓಪನ್ ಮಾಡ್ಕೋಬೇಕು.
ಎಲ್ಲ ಅದೇ ಅಲ್ಲಿ ಫಿಟ್ ಮಾಡ್ಕೊಳ್ಳೋದಾ? ಹ್ಞೂ
ಇಟ್ಕೊಳ್ಳಿ, ಇಲ್ಲಿ ಹೇಳ್ತೀನಿ. ಇದನ್ನ ಬಿಚ್ಕೋಬೇಕು.
ಮತ್ತೆ ಬಿಚ್ಕೊಂಬಿಟ್ಟು ಹಾಂ ಮಾಡ್ಕೊಳ್ಳೋದು.
ಇದನ್ನ ಬಿ ಹಾ ಬಿಚ್ಕೊಂಡು ಇದನ್ನ ಇಲ್ಲಿಗೆ ಆ, ಇದನ್ನ ಇದು ಮಾಡಿದ್ರೆ ಟೈಟ್ ಆಗುತ್ತೆ. ಇದು ವೈರಪ್ ಅಂತ ನಾರ್ಮಲ್ ಕಳೆನ ಇದ್ರಲ್ಲೇ ನೀವು ಹೊಡಿಬೋದು, ಆಯ್ತಾ?
ಹ್ಞೂ ಹ್ಞೂ ಹ್ಞೂ
ಇದು ನಿಮ್ಗೆ ಒಂದ್ ಮೀಟ್ರ್ ಕೊಟ್ಟಿರ್ತಾರೆ ಇವರು.
ಹ್ಞೂ
ಇದು ಅದೇ ಕ ನಿಮ್ಗೆ ಇದ ಕ್ಲೋಸ್ ಆದಾಗ ಮತ್ತೆ ನೀವು ಹಂಗ್ ಅಲ್ಲಿ ಅಂಗಡಿನಲ್ಲಿ ಸಿಗುತ್ತೆ ಇದು.
ಕ್ಲೋಸ್ ಆದ್ಮೇಲೆ ಇದು ಸಿಗುತ್ತಾ ಇದು?
ಹ್ಮ್ ಸಿಗುತ್ತೆ.
ಹ್ಞೂ
ಆ, ಇದು ಬ್ಲೇಡ್ ಮುಖ್ಯವಾಗಿ ರೇಷ್ಮೆಗೆ, ರೇಷ್ಮೆ ಗಿಡಗಳನ್ನ ನೀವು ಕಟ್ ಮಾಡ್ತೀರಲ್ಲ, ಅದಕ್ಕೆ ಆರಾಮಾಗಿ ಕಟ್ ಮಾಡ್ಬೋದು ಈ ಬ್ಲೇಡಿಂದ.
ರೇಷ್ಮೆಗೆ. ಹ್ಞೂ
ಮತ್ ದಪ್ಪ ಕಳೆಗೂ ಹಾಕೋಬೇಕಿದು.
ಈ ದಪ್ಪ ಕಳೆಗೆ ಇದು ಹಾಕಬೋದು ಇದ.
ನೆಕ್ಸ್ಟ್ ನೀವು ಇದ್ರಲ್ಲೇ ಹೊಡಿಬೋದು.
ಹ್ಞೂ ಸರಿ. ಹ್ಞೂ
ನೀವು ಎಕ್ಸ್ಟ್ರಾ ಏನಾದ್ರು ದೊಡ್ಡ ಕಳೆ ಬೇಕು ಅಂದ್ರೆ ಇದನ್ನ ಹಾಕೊಂಡು ಇಲ್ಲಿ ಚಿತ್ರಗಳು ಕೊಟ್ಟಿದ್ದಾರೆ, ನೀವು ಯಾವ ತರ ಯೂಸ್ ಮಾಡ್ಬೇಕು ಏನು ಅಂತ ಎಲ್ಲ.
ಹ್ಞೂ ಸರಿ ಸರಿ. ಹ್ಞೂ ಸರಿ ಸರಿ ಸರಿ.